Hi, hello, ನಮಸ್ಕಾರ. ಟಿ ವಿ ನೈನ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾಲ್ತೇಶ್ ಜಗ್ಗಿನ್. ಮಚ್ಚು ಎರಡು ಸಾರಿ ಕೆಂಪಾಗುತ್ತೆ, ಒಂದು ಬೆಂಕಿಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ. ಎಸ್, ಈ ಡೈಲಾಗ್ ಆಲ್ರೆಡಿ ಕೇಳಿರ್ತೀರಾ. ಸೊ ಇದು ಕಾಟೇರ ಸಿನಿಮಾ ಡೈಲಾಗ್ ಅನ್ನುವಂಥದ್ದು ಈಗ ಆಲ್ರೆಡಿ ಗೊತ್ತಿರುವಂಥದ್ದು. ಬಟ್ Darshan ಅವರ ಅಭಿಮಾನಿಗಳು ಈ ರೀತಿಯ ಸ್ಪೆಷಲ್ ಡೈಲಾಗ್ಗಳನ್ನು ಈಗಾಗಲೇ ಒಂದು ರೀತಿ ಸೆಲೆಬ್ರೇಟ್ ಮಾಡೋ ಹಂತದಲ್ಲಿದ್ದಾರೆ. ಸದ್ಯಕ್ಕೆ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಈ ಡೈಲಾಗನ್ನು ಹಿಂದಿನ ಒಬ್ಬ ಬರಹಗಾರರು, ಸೊ ಸಾಕಷ್ಟು ಸಿನಿಮಾಗಳಿಗೆ ವಿಶೇಷವಾಗಿರ್ತಕ್ಕಂಥ ಡೈಲಾಗ್ಗಳನ್ನು ಬರೆದಿದ್ದಾರೆ. ಸೊ ಮಾಸ್ತಿ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಅವರ ಡೈಲಾಗ್ಗಳು ಮತ್ತು ಆ ಸಿನಿಮಾದಲ್ಲಿನ ವಿಶೇಷತೆಗಳ ಬಗ್ಗೆ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Sir, ಸಹಜವಾಗಿ ನಿಮ್ಮ ಬೇರೆ ಬೇರೆ ಡೈಲಾಗ್ಗಳನ್ನು ಕೇಳಿದ್ದೀವಿ. ಸೊ ಪ್ರತಿ ಸಿನಿಮಾದಲ್ಲಿ ಒಂದು ಡೈಲಾಗು, ಆ ಡೈಲಾಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಭಾವನೆಗೆ ಹರಿತವಾಗಿರ್ತಕ್ಕಂತಹ ಸಂಭಾಷಣೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾದ ವಿಶೇಷತೆ ಸರ್?
ಈ ಸಿನಿಮಾದ ಪ್ರತಿಯೊಂದು ಅಕ್ಷರನೂ ವಿಶೇಷ ಅಂತಲೇ ಹೇಳ್ಬೋದು. ಏಕೆಂದರೆ ನೀವು ಹೇಳ್ದಂಗೆ ಅದು ನಾನು ಬಿಟ್ಟು ನಮ್ಮ ಡೈರೆಕ್ಟರ್ ಬಿಟ್ಟಿದ್ದು ಎರಡನೇ ಗ್ಲಿಮ್ಸಲ್ಲಿ ಆ ಡೈಲಾಗು, ಮಚ್ಚು ಎರಡು ದಪ್ಪ ಕೆಂಪಗಾಗುತ್ತೆ, ಒಂದು ರಕ್ತದಲ್ಲಿ ನೆಂದಾಗ ಬೆಂಕಿಲಿ ಬೆಂದಾಗ ಅನ್ನೋದು. ಇದಕ್ಕೆ ಮೊದಲು ಒಂದು ಬಿಟ್ಟಿದ್ವಿ, ಒಂದು ಪೋಸ್ಟ್ರ್ ಬಿಟ್ಬಿಟ್ಟು ಮುಂದಿರೋರ್ದು ದಾರಿ ಹಿಂದಿರೋ ಒಂದು ಜವಾಬ್ದಾರಿ ಅಂತ. ಸೊ ನಮ್ಮ ತರುಣ್ ಸರ್ದು ಸ್ಪೆಷಾಲಿಟಿ ಏನು ಅಂದರೆ, ಅವ್ರು ಏನೇ ಬಿಟ್ಟರೂ, ಒಂದು ಸಣ್ಣ ಪೋಸ್ಟರ್ ಬಿಟ್ರೂ ಅದರಲ್ಲಿ ಏನೋ ಒಂದು ಕತೆ ಇರುತ್ತೆ. ಸೊ ಅಷ್ಟು ಗೌಪ್ಯತೆ, ಜವಾಬ್ದಾರಿಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅವ್ರು ಬರ್ಸಿದ್ದು, ನಾನು ಬರೆದಿದ್ದು.
ಸರ್, ಅದೇ ಹೇಳಿದ್ರಿ, ಮುಂದಿರೋ ದಾರಿ ಹಿಂದಿರೋರಿಗೆ ಜವಾಬ್ದಾರಿ ಅನ್ನುವಂಥದ್ದು. ಸೊ ಅದೆಲ್ಲ ಒಂದು ಕಡೆ ಒಂದು ಸಂದೇಶ ಕೂಡ ಕೊಡುತ್ತೆ, ಒಂದು ಡೈಲಾಗ್ ಮಾತ್ರ ಅಲ್ಲ. ಸೊ ನಿಮಗೆ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾಗೆ ಡೈಲಾಗ್ ಬರುವಂಥ ಟೈಮಲ್ಲಿ ಏನು ಚಾಲೆಂಜಸ್ ಇತ್ತು ಸರ್? Darshan ಸರ್ ಸಿನಿಮಾ ಸಹಜವಾಗಿ ಒಂದೊಂದು ಡೈಲಾಗ್ ಒಂದೊಂದು ಸಾಲನ್ನ ಅವರ ಅಭಿಮಾನಿಗಳು ಆರಾಧಿಸ್ತಾರೆ, ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ
ತುಂಬ ಖುಷಿಯಾಗುತ್ತೆ ಸರ್. Not only ಸಿನಿಮಾದಲ್ಲಿ ಬರೀತೀವಿ, ಆ ಸಿನಿಮಾ ಈಚೆಗೆ ಬರುತ್ತೆ ಅನ್ನೋದಲ್ಲ, ಮೊದಲನೇ ಹೆಜ್ಜೆಯಿಂದನೂ ಅವರು ಫ್ಯಾನ್ಸ್ ಏನಿದ್ದಾರೆ ಅದೊಂದು ಪ್ರೀತಿ ಗೌರವ ಅವರು ಬರೀ ಅವ್ರ ನಾಯಕನಿಗೆ ಮಾತ್ರ ಕೊಡಲ್ಲ, ಇಡೀ ತಂಡಕ್ಕೆ ಕೊಡ್ತಾರೆ. ಸೊ ನಾವು ಎಲ್ಲೇ ಹೋದ್ರೂ ಸರ್ ಅವ್ರು ಕೇಳೋದು ಒಂದೇ ಪ್ರಶ್ನೆ, ಸರ್ ಚೆನ್ನಾಗಿ ಬರ್ತಾ ಇದೆಯಾ, ಅದೊಂದು ಭರವಸೆ ನಾವು ಕೊಟ್ಟರೆ ಸಾಕು. ಸೊ ಆ ಒಬ್ಬ ಪ್ರತಿಯೊಬ್ಬ ಅಭಿಮಾನಿಗೂ ಅಷ್ಟು ಪ್ರೀತಿ ಕುತೂಹಲ ಇದ್ದಾಗ ಇನ್ನೊಬ್ಬ ತಂತ್ರಜ್ಞರಾಗಿ ನಮಗೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದಕ್ಕೆ ಮೀರಿ ಕೊಡಬೇಕು ಅನ್ನೋದಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ.
ಸರ್, ಈ ರಕ್ತ ಸಿಕ್ತ ಕತೆಗಳೆಲ್ಲ ನಿಮ್ಮನ್ನೇ ಹುಡ್ಕೊಂಬರುತ್ತಾ ಗಾಂಧಿನಗರದಲ್ಲಿ ಅನ್ನುವಂಥದ್ದು ಸರ್?
ಅದು ಹೌದು, ನೀವು ಹೇಳ್ದಂಗೆ ಈ ಕಡೆ ಮಾಫಿಯಾ ಸಿನಿಮಾಗಳಿಗೆ ಕೆಲಸ ಮಾಡ್ತಿದ್ದೆ, ಟಗರು, ಸಲಗ, Duniya Vijay, Suri ಇವ್ರ ಕ್ಯಾಂಪಲ್ಲಿ.
Yes sir.
ನನಗೆ ತರುಣ್ ಸರ್ ಕರೆದಿದ್ದೆ ಜಡೇಶ್ ಸರ್ ಕಡೆಯಿಂದ, ಏಕೆಂದರೆ ಅವ್ರದ್ದು ಗುರು ಶಿಷ್ಯರು ಪ್ರೊಡಕ್ಷನ್ ಮಾಡಿದ್ರು. ಸೊ ಅದರಲ್ಲಿ ನಾನು ರೈಟ್ರಾಗಿದ್ದಾಗ ಅದರಲ್ಲೊಂದಷ್ಟು ಮಾತುಗಳು ಅವ್ರಿಗೆ ಇಷ್ಟ ಆಯಿತು ಇಷ್ಟ ಆಯಿತು ಬಟ್ ಅದು ಸ್ವಲ್ಪ ಫಿಲಾಸಫಿ ಮತ್ತು ಫನ್ ಇತ್ತು.
ಸೊ ಇದು ಕತೆ ವೈಸು ಮತ್ತೊಂದು ವೈಸು ತುಂಬಾ, ಅಂದರೆ ನಾನು ಹೇಳ್ತಾ ಇರೋದು ಒಂದು ಸ್ವಲ್ಪ ಅನುಭವ ಬೇಕಿತ್ತು ಅಕ್ಷರಗಳಿಗೆ. ಬಟ್ ಮಾತಾಡಿದ್ರು, ಮಾತಾಡಿ ಒಂದಷ್ಟು ಬರ್ಸಿದ ಮೇಲೆ ಇಲ್ಲ ಬರೀತಾರೆ ಅನ್ನೋದು ಒಂದು ಇತ್ತಾಯಿತು.
ಸರ್, ಅದೇ ಬೆಂಕಿಯಲ್ಲಿ ಬೆಂದಾಗ ರಕ್ತದಲ್ಲಿ ನೆಂದಾಗ, ಈ ಕತೆ ಮಚ್ಚಿನ ಹಿಂದೆ ಹೋಗುವಂಥ ಕತೆ ಅನ್ನುವಂಥದ್ದು ಒಂದು ಸಣ್ಣ ಎಳೆನ ಬಿಟ್ಕೊಟ್ಟಿದೆ ಸಿನಿಮಾ ತಂಡ. ಸೊ ಈ ಇಡೀ ಸಿನಿಮಾದಲ್ಲಿ ಸರ್, ಈ ಮಚ್ಚು ಮತ್ತು ಕೊಚ್ಚೋದ್ರ ಜೊತೆ ಜೊತೆಗೇನೆ ಒಂದು ಮುಗ್ಧ ಪ್ರೇಮ ಕತೆ ಕೂಡ ಇರುತ್ತೆ. ಸೊ ಆ ಭಾವನೆಗಳಿಗೆ ಹೊಂದಿಕೊಂಡಂಥ ಸಂಭಾಷಣೆ ಬರೆಯುವಂಥದ್ದು ಹೇಗಿತ್ತು ಅನ್ನೋದು?
ಈಗ ವಾಸ್ತವದಲ್ಲಿ ಏನು ನಡೆಯುತ್ತೆ, ನಾವು ನೋಡಿರೋದು, ನಾವು ಕಂಡಿರೋದು, ಕೇಳಿರೋದು ಬರಿಬೋದು. ಆದರೆ ಎಪ್ಪತ್ತರ ದಶಕದಲ್ಲಿ ಏನಾಗಿತ್ತು ಅದನ್ನು ನಾವು ಸ್ವಲ್ಪ ರಿಕಾಲ್ ಮಾಡ್ಕೋಬೇಕಾಗಿತ್ತು, ಓದಬೇಕಿತ್ತು. ಯಾಕಂದರೆ ಆವಾಗಿನ ಇದೇ ತುಂಬ ಫೋನ್ ಇರಲಿಲ್ಲ, ಮತ್ತು ಕಂಪ್ನಿಗಳು ವಸ್ತು ಅನಿಸ್ತಾ ಇದ್ವು. ಸೊ ಆ ಥರದ್ದೆಲ್ಲ ಇದ್ದಾಗ ಅವರ ಜನ, ಆಗಿನ ಬಂದ ಕಾಯ್ದೆಗಳು, ಸೊ ಆಗ ರೈತರು, ಇದೆಲ್ಲನೂ ಬರುತ್ತೆ. ಬಟ್ ತರುಣ್ ಸರು ಪ್ರತಿಯೊಂದಕ್ಕೂ ರೆಫರೆನ್ಸ್ ಕೊಡೋರು, ಈ ಸ್ಟೈಲಲ್ಲಿರಲಿ, ಈ ಥರ ಇರಲಿ ಅಂತ. ಒಂದು ಅವ್ರ ಟೀಮು ತುಂಬ ಚೆನ್ನಾಗಿ ಕೆಲಸ ಮಾಡ್ತು, ಅವ್ರ ಟೀಮು ಅದ್ರ ಬಗ್ಗೆ ರಿಸರ್ಚ್ ಮಾಡ್ತು. ಯಾಕಂದರೆ ಯಾವುದು ಊಹೆಯಲ್ಲಿರಲಿಲ್ಲ, ಆಲೋಚನೆಯಲ್ಲಿರಲಿಲ್ಲ, ಏನೇನೋ ಊಹಿಸ್ಕೊಂಡು ಬರೆಯುವಂಥದ್ದಿರಲಿಲ್ಲ, ಪಕ್ಕ ಸತ್ಯನೇ ಬರಿಬೇಕಿತ್ತು. ಅದ್ರ ಜೊತೆಗೆ ಮನರಂಜನೆ, ಸೊ ಕಮರ್ಷಿಯಲ್ ಸಿನಿಮಾ, ಸೊ ಆ ರೇಂಜಿಗೆ ಬರಿಬೇಕಿತ್ತು. ಅದೆಲ್ಲ ಸ್ವಲ್ಪ ಹರ್ಡಲ್ಸ್ ಇತ್ತು, ಅದನ್ನು ಮೀರಿ ಬರೆದಿದ್ದೀವಿ.